Weekend enjoy ಮಾಡೋಕೆ ಬೆಂಗಳೂರಿಗರಿಗೆ ಗುಡ್ ನ್ಯೂಸ್ ಒಂದಿದೆ. News18 Kannada ಒಂದ್ ಕಡೆ ಕರುನಾಡ ಹಬ್ಬ, ಮತ್ತೊಂದ್ ಕಡೆ furniture expo ಏರ್ಪಡಿಸಿದೆ. ಒಂದೇ ವೇದಿಕೆಯಲ್ಲಿ ಮನೆಗೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡುವಂತಹ ಅವಕಾಶ ಒಲಿದು ಬಂದಿದೆ. ನ್ಯೂಸ್ 18ನ ಅತಿ ದೊಡ್ಡ furniture expo ಮೊದಲ ದಿನವೇ ಸಿಕ್ತು ಭರ್ಜರಿ ರೆಸ್ಪಾನ್ಸ್. News18 Kannada ಅತಿ ದೊಡ್ಡ ಫರ್ನಿಚರ್ ಅಂಡ್ ಹೋಮ್ ಇಂಟೀರಿಯರ್ ಎಕ್ಸ್ಪೋವನ್ನ ಆಯೋಜನೆ ಮಾಡಿದೆ. ಇಂದಿನಿಂದ 4 ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಈ ಒಂದು ಎಕ್ಸ್ಪೋ ನಡೆಯಲಿದೆ. ಗೇಟ್ ನಂಬರ್ 5ರ ಕಿಂಗ್ಸ್ ಕೋರ್ಟ್ನಲ್ಲಿ ಎಕ್ಸ್ಪೋ ನಡೀತಾ ಇದೆ. ಎಕ್ಸ್ಪೋಗೆ ಶಾಂತಿನಗರ ಶಾಸಕ ಎನ್ಎ ಹ್ಯಾರಿಸ್ ಹಾಗೂ ಮರ್ಯಾದೆ ಪ್ರಶ್ನೆ ಚಿತ್ರತಂಡದಿಂದ ಟೇಪ್ ಕಟ್ ಮಾಡೋ ಮೂಲಕ ಚಾಲನೆಯನ್ನು ನೀಡಲಾಯಿತು.
ತುಂಬ ಚೆನ್ನಾಗಿತ್ತು, ತುಂಬ ಯೂಸರ್ ಫ್ರೆಂಡ್ಲಿ ಅನ್ಸುತ್ತೆ. ಯಾಕಂದರೆ ಎಲ್ಲ ಥರ ವೆರೈಟೀಸ್ ವೆರೈಟೀಸ್ ಇದೆ, ಫರ್ನಿಚರ್ಸ್ ಇದೆ. ಇಲ್ಲಿ ನೋಡ್ಬೋದು, ಈ ಥರ ಲಕ್ಸುರಿನೂ ಇದೆ. ಮತ್ತು ನಮ್ಮಂಥ ಬ್ಯಾಚುಲರ್ಸಿಗೆ ಬೇಕಾಗಿರೋ ಸಣ್ಣ ಪುಟ್ಟ ಅಡ್ಜಸ್ಟ್ ಆಗೋ ಥರದ್ದು ಬೆಡ್ಗಳು ಇದೆ, ಕನ್ವರ್ಟಬಲ್ ಬೆಡ್ಗಳಿಂದ ಹಿಡಿದು. ಸೊ ತುಂಬ ಚೆನ್ನಾಗಿದೆ, ವೆರಿ ಗುಡ್ ಆ್ಯಂಬಿಯನ್ಸ್. ಒಂದು ಯಾವುದೋ ಪ್ಯಾಲೇಸಿಗೆ ಬಂದಂಗೆ ಫೀಲ್ ಅನಿಸ್ತಾ ಇದೆ.
ಒಂದೇ ಸೂರಿನಡಿ ಸೋಫಾ ಸೆಟ್, ಡೈನಿಂಗ್ ಟೇಬಲ್, ಮಂಚಗಳು ಆಕರ್ಷಕ ಬೆಲೆಗಳಿಗೆ ಸಿಗಲಿವೆ. ಬಂಪರ್ ಆಫರ್ ಜೊತೆಗೆ ಪ್ರತಿದಿನ ಬಹುಮಾನವನ್ನ ಗೆಲ್ಲಬಹುದು. ಅಲ್ಲದೆ 70%ರಷ್ಟು ಡಿಸ್ಕೌಂಟ್ ಕೂಡ ನೀಡಲಾಗ್ತಿದೆ. ನ್ಯೂಸ್ 18 ಕರುನಾಡ ಹಬ್ಬದ ಸಡಗರ. News18 Kannada ಅದ್ಧೂರಿಯಾಗಿ ಕರುನಾಡ ಹಬ್ಬ ಆಯೋಜನೆ ಮಾಡಿದೆ. ಜಯನಗರದ ಶಾಲಿನಿ ಗ್ರೌಂಡ್ನಲ್ಲಿ ಸಂಭ್ರಮ ಕಳೆಗಟ್ಟಿದ್ದು, ಇಂದಿನಿಂದ 3 ದಿನಗಳ ಕಾಲ ಈ ಒಂದು ಕರುನಾಡ ಹಬ್ಬ ನಡೆಯಲಿದೆ. ಆಹಾರ ಮೇಳದಲ್ಲಿ ಬಗೆ ಬಗೆಯ ಆಹಾರ ಟೇಸ್ಟ್ ಮಾಡಿದ್ರು.
ಇಲ್ಲಿ ಆಕ್ಚುಲಿ ನಮ್ಗೆ ಗೊತ್ತಿರಲಿಲ್ಲ, ಹಿಂಗೆ ಹೋಗ್ಬೇಕಾದ್ರೆ ಬಂದ್ವಿ. ಬಟ್ ಬಂದರೆ ತುಂಬ ವರ್ತಿದೆ. ಯಾಕಂದರೆ ಶಾಪಿಂಗ್ ಎಲ್ಲದೂ ಚೆನ್ನಾಗಿದೆ, ಶಾಪಿಂಗ್ ಮಾಡೋರಿಗೂ ಚೆನ್ನಾಗಿದೆ, ಫುಡ್ ಇಷ್ಟಪಡೋರಿಗೂ ಚೆನ್ನಾಗಿದೆ. ಕಲ್ಚರಲ್ ಇವೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಮಕ್ಕಳದ್ದು ಡ್ಯಾನ್ಸ್ ನೋಡಲಿಕ್ಕೆ ಒಂದು ಖುಷಿ, ಅದು ಕನ್ನಡ ಹಾಡಲ್ಲಿ ನೋಡೋದು ಅಂದರೆ ಅದ್ರ ಮಜಾನೇ ಬೇರೆ.
ಇಲ್ಲಿ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. We really like it. ತುಂಬ ರಿಚ್ ಆಗಿದೆ ಕಾನ್ಸೆಪ್ಟ್ ಅಷ್ಟೇ. ನಾವು ಅಷ್ಟೇ ಫಸ್ಟ್ ಟೈಮ್ ಸ್ಟಾಲ್ ಹಾಕಿರೋದು ಈ ಥರ ಶೋ ಅಲ್ಲಿ. ಫುಲ್ ಎಂಟರ್ಟೈನ್ಮೆಂಟು ಇದೆ, ಫುಡ್ಡು ಇದೆ, ಪ್ಲಸ್ ಶಾಪಿಂಗಿಗೂ ತುಂಬ ಚೆನ್ನಾಗಿರುತ್ತೆ. ವೀಕೆಂಡಿಗೆ ಬಂದರೆ ಮಸ್ತ್ ಮಜಾ ಮಾಡ್ಬೋದು ಇಲ್ಲಿ.
ತುಂಬ ಚೆನ್ನಾಗಿ ಅನಿಸ್ತು. ಫಸ್ಟ್ ಟೈಮ್ ಸ್ಟಾಲಿಗೆ ಬಂದಿರೋದು, ಫಸ್ಟ್ ಟೈಮ್ ನಾವು ಸ್ಟಾಲ್ ಹಾಕಿರೋದು. ತುಂಬ ವೆರೈಟೀಸ್ ಥರ ಸ್ಟಾಲ್ ನೋಡ್ತಾ ಇದ್ದೀವಿ. ಕ್ರೌಡ್ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಲ್ಲ ಸ್ಟಾಲಲ್ಲಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿ.
ಆರ್ಗನೈಸ್ ಮಾಡೋದು ತುಂಬ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತಷ್ಟು ಮೆರುಗನ್ನ ಹೆಚ್ಚಿಸಲಿದ್ದು, ವೀಕೆಂಡ್ನಲ್ಲಿ ಫ್ಯಾಮಿಲಿ ಸಮೇತ ಬಂದು ನೀವು ಎಂಜಾಯ್ ಮಾಡಿ. ಸತೀಶ್ ಕನಕಪುರ, ನ್ಯೂಸ್ 18, ಬೆಂಗಳೂರು.